ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಉಗಾಂಡದ ಒಂದು ಪ್ರದೇಶದಲ್ಲಿ ಇದ್ದೇನೆ. ಇದು ನಾನು ಹೋಗ್ತಾ ಇರುವಂಥದ್ದು ಇದು ಒಂದು ನಗರದ ಮೇನ್ ರೋಡ್ ಇದು. ಈ ರಸ್ತೆಯನ್ನು ನೀವು ಗಮನಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಬಹುಶಃ ನಾನು ವಾಹನದಲ್ಲಿ ಚಲಿಸ್ತಾ ಇದ್ದೇನೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಒಂದು ಸುಪ್ರಸಿದ್ಧವಾದಂತಹ ಒಂದು ರಸ್ತೆ. ನಮಗೆ ಹೇಗೆ ಸ್ಟೇಟ್ ಹೈವೇಗಳು ಇರ್ತದೋ ಅದೇ ರೀತಿ ಇದು ಒಂದು ರಸ್ತೆ. ಈ ರಸ್ತೆಯಲ್ಲಿ ನಾನು ಚಲಿಸ್ತಾ ಇದ್ದೀನಿ. ಒಂದು ನಗರಕ್ಕೆ, ಒಂದು ಪಟ್ಟಣಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ತನಕ ಸಾಕಷ್ಟು ಬೇರೆ ವಿಧವಾದಂತಹ ರೋಡನ್ನು ಕಂಡಿದ್ದೆ. ಇದು ಅವ್ರು ಹೇಳಿದ್ರು ಇಲ್ಲಿಗೆ ಬಂದಿರೋದು ಅಂಥದ್ದು ಇದು ಮೇನ್ ರೋಡು. ಈ ಮೇನ್ ರೋಡಲ್ಲಿ ನಾವು ಸಾಗ್ತಾ ಇದ್ದೀವಿ ನಮ್ಮ ಒಂದು ಸ್ಥಳಕ್ಕೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ರಸ್ತೆ ಅಂತ ಹೇಳಿ. ಅದೇ ರೀತಿ ಜನರ ಪರಿಸ್ಥಿತಿ, ಜನರ ಜೀವನ ಕ್ರಮವೂ ಕೂಡ ಅಷ್ಟೇ ಕಷ್ಟಕರವಾಗಿದೆ. ನೋಡ್ಬೋದು ನೀವಿಲ್ಲಿ, ಇಲ್ಲಿ ಅಕ್ಕಪಕ್ಕಗಳಲ್ಲಿ ಗಾಡಿಗಳನ್ನ ತೊಳಿತಾ ಇರೋದು ಅದೇ ಇಲ್ಲಿನ ಜನರ ಪ್ರಮುಖವಾದಂತಹ ಮಾಧ್ಯಮ. ಅದರಿಂದ ಆ ಸಂಪರ್ಕ ಮಾಧ್ಯಮ ನೋಡಿ, ಈ ಬೈಕ್ ಹೋಗ್ತಿದೆಯಲ್ಲ, ಈ ರೀತಿ ಡಬಲನ್ನು ಕರ್ಕೊಂಡು ಹೋಗ್ತಾ ಇನ್ನೊಂದು ಕಡೆ ಬಿಡ್ತಾರೆ. ಸೊ ಇಲ್ಲಿ ಆಟೋಗಳ ರೀತಿ ಲಾರಿಗಳಾಗಲಿ ಬೇರೆ ವಾಹನಗಳನ್ನ ನಾವು ಕಾಣೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಕಾರ್ಗಳನ್ನ ನೋಡ್ಬೋದು, ಆದರೆ ಸಾಮಾನ್ಯ ಜನರು ಚಲಿಸುವಂತಹ ಒಂದು ದಾರಿ ಇದು ಇದಾಗಿದೆ. ಇದೇ ಒಂದು ಮೇನ್ ರೋಡು. ಈ ಮೇನ್ ರೋಡನ್ನು ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಹೇಗೆ ಈಗ ನಮಗೆಲ್ಲರ ನಮ್ಮ ಮೇನ್ ರೋಡ್ಗಳು ಇರ್ತವೆ, ಅಲ್ಲಿ ಸರ್ಕಾರಗಳು ಸಾಕಷ್ಟು ಕಾರ್ಯವನ್ನು ನಿರ್ವಹಿಸ್ತವೆ. ಆದರೆ ನೋಡಿ, ಇದು ಮೇನು, ಇದೊಂದು ಮೇನ್ ಪಟ್ಟಣಕ್ಕೆ ನಾನು ಬಂದಿದ್ದೀನಿ. ಇದೇ ಒಂದು ಮೇನ್ ಪಟ್ಟಣದಲ್ಲಿ ಜನರ ಪರಿಸ್ಥಿತಿಯನ್ನು, ಜನರು ಹೇಗೆ ಇದ್ದಾರೆ ಎಂಬುದನ್ನು ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ವಿಶೇಷವಾಗಿ ಈ ಒಂದು ನಗರ ಪ್ರದೇಶದಲ್ಲಿ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ನಮ್ಮ ಸ್ನೇಹಿತರೊಬ್ಬರು ಇಲ್ಲಿ ನನ್ನ ಜೊತೆಯಲ್ಲಿ ಇದ್ದಾರೆ. ಅವರು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪಟ್ಟಣದ ವ್ಯವಸ್ಥೆ, ಪಟ್ಟಣ ಹೀಗಿದೆ ಉಗಾಂಡದ ಒಂದು ನಗರ ಪ್ರದೇಶದಲ್ಲಿ. ಇದು ಕೂಡ ರುವಾಂಡದ ಒಂದು ಹತ್ತಿರದವಾದಂತಹ ಒಂದು ನಗರ ಪ್ರದೇಶ ಕೂಡ ಇದಾಗಿದೆ. ಇಲ್ಲಿನ ಜನರ ಪರಿಸ್ಥಿತಿ, ಜನರ ಜೀವನ ಹೀಗಿದೆ. ಬಹುಶಃ ನೀವಿಲ್ಲೊಂದು ಬಾಳೆಹಣ್ಣಿನ ಒಂದು ಮನೆಗಳನ್ನು ನಿಂತ್ಕೊಂಡು ಕಾಣ್ತೀರಾ. ಇದೇ ಇವರ ಪ್ರಮುಖವಾದಂಥ ಆಹಾರ ಪದ್ಧತಿ. ನಮಗೆ ಹೇಗೆ ಅಕ್ಕಿ, ರಾಗಿ, ಗೋಧಿ ಇರ್ತದೋ ಅದೇ ರೀತಿ ಇವರು ಇಲ್ಲಿ ಬಾಳೆಹಣ್ಣನ್ನು ತಿಂತಾರೆ. ಅದೇ ಇವರ ಒಂದು ಪ್ರಮುಖವಾದಂತಹ ಆಹಾರ ಪದ್ಧತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.